ನಮಸ್ಕಾರ ನಿಮ್ಮೆಲ್ಲ ರೈತ ಬಂದವರು, ಹಂಗಿದ್ರಿ ಎಲ್ಲ ಆರಾಮಿದ್ರಿ? ನಾವು ಹೊರ ಬಂದವ್ರಿ. ನಾ ಇವತ್ತು ಹಾವೇರಿ ಜಿಲ್ಲೆ ಹಿರೇಕೆರೆ ತಾಲೂಕು ಹಂಸಭಾವಿ ಎತ್ತಿನ ಪೇಟೆಗೆ ಬಂದೋಡಿ. ಈ ಎತ್ತಿನ ಪ್ಯಾಟಿ ಪ್ರತಿ ಶುಕ್ರವಾರ ಬೆಳಗ್ಗೆ 6 ಗಂಟೆ ಇದ್ದ ಹೆಚ್ಚು ಕಡಿಮೆ 2ರಿಂದ 3 ಗಂಟೆವರೆಗೆ ಭರ್ಜರಿಯಾಗಿ ನಡೀತೈತಿ. ಆದರೆ ಇವತ್ತು ವ್ಯಾಪಾರ ರೇಟ್ ಸ್ವಲ್ಪ ನಿಧಾನಗತಿಲಿತ್ತು ನೋಡ್ರಿ. ಯಾಕಂದರೆ ಜಾತ್ರೆ ಚಪ್ಪಂಡಿರ್ತವೆ, ಅದಕ್ಕೋಸ್ಕರ ವ್ಯಾಪಾರ ನಿಧಾನಗತಿಲಿತ್ತು. ಮತ್ತು ಮುಂದಿನ ತಿಂಗಳ ಜೋರಾಗುತ್ತೆ ನೋಡ್ರಿ. ಸೊ ಈ ತಿಂಗಳು ಹೆಚ್ಚು ಕಡಿಮೆ ಹಿಂಗೆ ಅಂತ ಹೇಳ್ತಾ ಇದ್ರು. ಇವಾಗ ಇಲ್ಲಿ ಜಾಸ್ತಿ ನಿಮಗೆ ಎರಡಲ್ಲಿ ನಾಲ್ಕಲ್ಲಿ ಮತ್ತು ಹಲ್ಲು ಮಾಡಿದ ಕರುಗಳು ಜಾಸ್ತಿ ಸಿಗೋದು. ಹೆಚ್ಚು ಕಡಿಮೆ 1 ಲಕ್ಷ ಆಸ್ಪಾಸಲ್ಲೇ ಎತ್ತುಗಳು ಸಿಗ್ತಾವೆ ನೋಡ್ರಿ. ಸೊ ಒಂದು ಟೈಮ್ ಎತ್ತುಗಳು ಇದ್ದಂಗೆ ಬೆಲೆ ಇರ್ತಾವೆ. ಬನ್ನಿ, ಹಾಗಿದ್ರೆ ಇವತ್ತಿನ ಮಾರ್ಕೆಟಲ್ಲಿ ಯಾವ ಥರ ಎತ್ತು ಬಂದೈತೆ, ಹೆಂಗೆ ವ್ಯಾಪಾರ ತಿಳ್ಕೊಳ್ಳೋಣ. ಸೊ ಇದೇ ಫಸ್ಟ್ ಟೈಮ್ ನೋಡೋಕತ್ರ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬನ್ನಿ. ಇದು ರುದ್ರೇಶ್ ಅವ್ರ ದಾವಣಿ ನೋಡ್ರಿ. ಎಷ್ಟು ಜೋಡಿ?
ಆರು ಜೋಡಿ ಅದಾವ.
6 ಜೋಡಿ ಇದಾವೇನ್ರಿ ರುದ್ರೇಶ್ ಅವ್ರೆ? ಓಕೆ, 6 ಜೋಡಿ ಇದಾವೆ ನೋಡ್ರಿ. ಎಲ್ಲ ಎಳೆಮಾಲ.
ಎಲ್ಲ ಎಳ್ಮೇಲೆ.
ಓಕೆ, ಎಲ್ಲ ಎಳೆಮಾಲ, ಎಲ್ಲ ಕರುಗಳು. ಇವು ಹೊಲಾಗೇನದಾವ್ರಿ?
ಇವು ಎರಡೆರಡಲ್ಲ.
ಎರಡೆರಡಲ್ಲ. ಓಕೆ, ಏನು ವ್ಯಾಪಾರಕ್ಕೆ?
ಇವಕ್ಕೆ 65,000.
65,000. ಕೊಡೋದಾದ್ರೆ?
60,000 ಬಂದ್ರೆ.
60,000 ಬಂದು ಬಿಡ್ತಾರಂತ ನೋಡ್ರಿ. ಓಕೆ, ಸೊ ಒಳ್ಳೆ ರೇಟ್ ಹೇಳ್ತಿದ್ದಾರೆ, ವಿಚಾರಿಸ್ಬೋದು. ಹಾಗೆ ಇವು ಹೊಲಾಗೇನದಾವ್ರಿ?
ಇವು ಎರಡೆರಡಲ್ಲ.
ಎರಡೆರಡಲ್ಲ. ಏನು ಇವು ಹಲ್ಲು ಮಾಡಿಲ್ಲ.
ಹಲ್ಲು ಮಾಡಿಲ್ಲ ಇನ್ನು. ಹಲ್ಲು ಮಾಡಿಲ್ಲ.
ಏನು ವ್ಯಾಪಾರಕ್ಕೆ?
ಇವಕ್ಕೆ 68 ಹೇಳ್ತಾರೆ.
68. ಕೊಡೋದು?
65 ಬಂದ್ರೆ.
65,000 ಬಂದು ಬಿಡ್ತಾರೆ. ಹಾಗೆ ಇವು?
ಇವು ಎರಡೆರಡಲ್ಲ.
ಎರಡೆರಡಲ್ಲ. ಏನು ವ್ಯಾಪಾರಕ್ಕೆ?
ಇವಕ್ಕೆ 90,000 ಆಯ್ತು.
90,000. ಕೊಡೋದು?
85.
85,000 ಬಂದು ಬಿಡ್ತಾರೆ. ಇವೆಲ್ಲ ಏನದಾವ್ರಿ?
ಇವು ಆರಲ್ಲ.
ಆರಲ್ಲ. ಏನು ವ್ಯಾಪಾರಕ್ಕೆ?
ಇವಕ್ಕೆ 1.5 ಹೇಳ್ತಾರೆ.
1,05,000. ಕೊಡೋದ್ರಿ?
ಒಂದು ಬಂದರೆ ಬಿಡ್ತಾರೆ.
1 ಲಕ್ಷ ಬಂದರೆ ಬಿಡ್ತಾರೆ ನೋಡ್ರಿ. ಇವು 1 ಲಕ್ಷ ಬಂದು ಬಿಡ್ತಾರೆ. ಹಾಗೆ ಇವು
ಇವು ಹಲ್ಲು ಮಾಡಿಲ್ಲ ರೀ.
ಹಲ್ ಮಾಡಿಲ್ಲ. ಏನು ವ್ಯಾಪಾರಕ್ಕೆ?
ಇವಕ್ಕೆ 1.20 ಹೇಳ್ತಾನೆ.
1,20,000. ಕೊಡೋದು?
ಹೆಚ್ಚು ಕಡಿಮೆ ಬಂದರೆ ಬಿಡ್ತಾನೆ.
ಹೆಚ್ಚು ಕಡಿಮೆ ಬಂದು ಬಿಡ್ತಾರೆ ಅಂತ. ಇವು ಎರಡಲ್ಲ.
ಎರಡಲ್ಲಿ ಇವು.
ಏನು ವ್ಯಾಪಾರಕ್ಕೆ?
ಇವಕ್ಕೆ 75 ಹೇಳ್ತಾನೆ.
75. ಕೊಡೋದಾದ್ರೆ?
ಕೊಡೋದಾದ್ರೆ 1,000 ಹೆಚ್ಚು ಕಡಿಮೆ ಕೊಡ್ತಾನೆ.
1,000 ಹೆಚ್ಚು ಕಡಿಮೆ ಕೊಡ್ತಾರೆ.
ನಡೆಯುವಂಥ ವ್ಯಾಪಾರನ ಹೇಳಿದೆ.
ಅದೇ ಅದೇ. ಓಕೆ.
ನಾನು ಹೆಂಗಾರ ಹೇಳೋದು?
ಹ್ಞೂ, ಎಲ್ಲ ಎಳೆ ಮಾಲ್.
ಎಲ್ಲ ಹೇಳಿ ಮೇಲೆ ಕೆಲಸಕ್ಕೆ ಗ್ಯಾರಂಟಿ ಕೊಡ್ತಾನೆ.
ಕೆಲಸ ಗ್ಯಾರಂಟಿ ಕೊಡ್ತಾರೆ ಅಂದ್ರೆ. ಹಾಂ ಹಾಂ.
ಪ್ಯಾಟಿಯಲ್ಲಿ ಆಗ್ಲಿದ್ರು ಮನೆ ಬದಿ ಬಂದರು ಮನೆಯಲ್ಲಿ ಕೊಡ್ತಾನೆ.
ರೇಟ್ ಇನ್ನೂ ಸ್ವಲ್ಪ ಕಡಿಮೆ ಆಗುತ್ತೆ ಅಂತೀರಾ? ಮನೆ ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ?
ಹೆಚ್ಚು ಕಡಿಮೆ ಮಾಡಿ ಕೊಡ್ತಾನೆ. ಕೊಡ್ತಾನೆ.
ಯಾವ್ರಂದ ಊರಂದು ಹೇಳ್ಬಿಡ್ರಿ.
ನಮ್ಮ ಕಣಸೋಗಿ, ಶಿಕಾರಿಪುರ ತಾಲೂಕು ಕಣಸೋಗಿ.
ಹಾಂ, ಹಾವೇರಿ ಜಿಲ್ಲೆ.
ಇಲ್ಲ, ಶಿಕಾರಿಪುರ ತಾಲೂಕು, ಶಿವಮೊಗ್ಗ ಜಿಲ್ಲಾ.
ಶಿವಮೊಗ್ಗ ಜಿಲ್ಲೆ ಬರುತ್ತಾ?
ಶಿವಮೊಗ್ಗ ಜಿಲ್ಲಾ.
ಓಕೆ ಓಕೆ, ಸಾರಿ. ಶಿವಮೊಗ್ಗ ಜಿಲ್ಲೆ, ಶಿಕಾರಿಪುರ ತಾಲೂಕು, ಕಣಸೋಗಿ ಊರಂತೆ. ಫೋನ್ ನಂಬರ್ ಅಂತ ಹೇಳ್ಬಿಡ್ರಿ.
99 80 38 57 38.
99 80 38 57 38. ನಿಮ್ಮ ಹೆಸರು?
ರುದ್ರೇಶ್ ಅಂತ.
ರುದ್ರೇಶ್ ಅಂತ. ಸೊ ಎಲ್ಲ ಕರುಗಳು ಇರ್ತಾವೆ ನೋಡ್ರಿ, ಒಳ್ಳೆ ಚೆನ್ನಾಗಿರ್ತಾವೆ. ಸೊ ರೇಟಲ್ಲಿ ಹೆಚ್ಚು ಕಡಿಮೆ ಮಾಡಿಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಸೊ ಮನೆ ಬದಿ ಬಂದರೆ ಬೇಕಾದ್ರೆ ಪ್ಯಾಟೆಗೆ ಆಗಲಿಲ್ಲ ಅವರು, ಸೊ ವಿಚಾರಿಸ್ಬೋದು. ಹಲ್ಲಾಗೇನದವ್ರಿ ಇವು?
ಇವು ಎರಡೆರಡಲ್ಲ ಅದಾವೆ ರೀ.
ಎರಡೆರಡಲ್ಲ. ಏನು ವ್ಯಾಪಾರ ಇವಕ್ಕೆ?
1.30 ಹೇಳ್ತೇನೆ ರೀ.
1,30,000.
ಹಾಂ, ಒಂದ್ರ ಮೇಲೆ ಬಂದ್ರೆ ಬಿಡ್ತೀನಿ.
ಕೊಡೋದಾದ್ರೆ? ಒಂದ್ರ ಮೇಲೆ ಬಂದರೆ ಬಿಡ್ತಾರೆ ಅಂದರೆ 1 ಲಕ್ಷ ಮೇಲೆ ಬಂದು ಬಿಡ್ತಾರಂತೆ. ಕೊಡೋಕೆಲ್ಲ ಖಾತ್ರಿ ಅದಾವ್ರಿ. ಸೊ ಹಿಂದ್ಗಡೆ ಆಮೇಲೆ ತೋರಿಸ್ತೀನಿ ಒಂದು ಲೈನ್ ಪೂರ್ತಿ ನಿಮಗೆ. ಕೊಡೋಕೆಲ್ಲ ಖಾತ್ರಿ ಅದಾವಂತೆ, 1 ಲಕ್ಷ ಮೇಲೆ ಬಿಡ್ತಾರಂತೆ ಎರಡಲ್ಲಿನೂ.
ಭಾರಿ ಅದ ನೋಡ್ರಿ ಇವು, ಜಿಂಕೆ ಮರಿ ಇದ್ದಂಗೆ ಅದಾವು. ಹಲಾಗೇನದಾವ್ರಿ ಇವು?
ಇವು ಹಲಚ್ಚಿಲ್ಲ ರೀ.
ಹಲ್ ಮಾಡಿಲ್ಲ ಅಂತ ನೋಡ್ರಿ ಇವು. ಏನು ವ್ಯಾಪಾರ ಇವಕ್ಕೆ?
1.50 ಹೇಳ್ತೀವಿ.
1,50,000. ಹಲ್ ಮಾಡಿಲ್ಲ. ಕೊಡೋದಾದ್ರೆ 1,20,000 ಮೇಲೆ ಬಂದು ಬಿಡ್ತಾರಂತೆ.
1.20ರ ಮೇಲೆ ಬಂದ್ರೆ ಬಿಡಿ.
ಸೊ ಹೆಚ್ಚು ಕಡಿಮೆ ಆಗ್ಬೋದು ಮಾತಾಡಿದರೆ. ಇವು ಹೊಲಾಗೇನದಾವ್ರಿ?
ಇವು ಆಲ್ರೆಡಿ ಆಗದಾವ.
ಎರಡೆರಡಲ್ಲ. ಏನು ವ್ಯಾಪಾರ ಇವಕ್ಕೆ?
ಇವು 1.40 ಹೇಳ್ತೇನೆ.
1,40,000. ಕೊಡೋದಾದ್ರೆ 1,20,000 ಎಡ ಬಲ ಬಂದು ಬಿಡ್ತಾರಂತೆ.
1.22 ಆದ್ರೆ ಬರ್ತದೆ.
ಇವು ಕೆಲಸಕ್ಕೆಲ್ಲ ರೂಢಿ ಆಗಿರ್ತಾವೆ?
ಇವು ಎಲ್ಲ ಕಲ್ಸಕ್ಕೆ ಹಂಗಿದಾವ್ರಿ ನಮ್ಮ ಎಲ್ಲ ಕಲ್ಸಕ್ಕೆ ಹಂಗಿದಾವೆ.
ಕೆಲಸಕ್ಕೆಲ್ಲ ರೂಢಿ ಮಾಡಿಸಿರ್ತೀರಿ. ಓಕೆ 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 ಹೌದೇನ್ರಿ?
ಹೊಡೆದಾಡಿ ಎಲ್ಲ ತೊಗೊಂಡು ಹೋಗ್ರಿ ರೈತ.
ಹಾಂ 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 ಓಕೆ, ಚೆನ್ನಾಗಿದ್ದಾವೆ. ಎಷ್ಟು ಬಂದು ಬಿಡ್ತೀನಂದ್ರಿ?
1.22 ಆದ್ರೆ ಕೊಡ್ತೀನಿ.
1,20,000 ಎಡ ಬಲ ಬಂದು ಬಿಡ್ತಾರಂತ ನೋಡ್ರಿ. ಇವು ಹೊಲಾಗೇನದಾವ್ರಿ?
ಇವು ಎಲ್ಲ ಚಿಲ್ರಿ.
ಹಲ್ ಮಾಡಿಲ್ಲ ನೋಡ್ರಿ. ಏನು ವ್ಯಾಪಾರ ಇವಕ್ಕೆ?
ಇವಕ್ಕೆ 85,000 ಹೇಳ್ತೀನಿ.
85,000. ಕೊಡೋದಾದ್ರೆ 70ರ ಮೇಲೆ ಬಂದು ಬಿಡ್ತೀರಿ.
70ರ ಮೇಲೆ ಆದ್ರೆ.
ಇವೊಂದು ಇವು ಅಲ್ಲ ಚಲ.
ಇವು ಎಲ್ಲ ಚಿಲ್ರಿ.
ಏನಂತ ವ್ಯಾಪಾರ ಇವಕ್ಕೆ?
ಇವು 1.5 ಹೇಳ್ತೀನಿ.
1,05,000. ಕೊಡೋದು 92 ಎಡ ಬಲ ಬಂದು ಬಿಡ್ತೀರಿ.
92 ಆದ್ರೆ ಬಿಡಿ.
ಓಕೆ, ಯಾವ ಅಣ್ಣ ನಿಮ್ಮದು?
ನಮ್ಮದು ಸರಳಗೊಪ್ಪ.
ಶಿರಾಳಕೊಪ್ಪ. ಸೊ ಒಂದು ವೇಳೆ ಇಲ್ಲಿ ಬರಲ್ಲ, ಇಲ್ಲ ಮನೆ ಹತ್ರ ಬಂದರೆ ಕೊಡ್ತೀರಾ?
ಇರ್ತಾವೆ ಇರ್ತಾವೆ ರೀ, ಮನ್ಯಾಗ ಎನಿ ಟೈಮು ಎತ್ತಿರ್ತಾವೆ.
ಇರ್ತಾವ್ರಿ, ಇರ್ತಾವೆ. ರೇಟ್ ಸ್ವಲ್ಪ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ ಅಂತೀರಾ?
ಮಾಡ್ತೇವೆ ಮಾಡ್ತೇವೆ ರೀ. ಮನೆಗೆ ಬಂದರೆ ಹೆಚ್ಚು ಕಡಿಮೆ ಮಾಡ್ಕೊಡೋಣ.
ಮಾಡಿಕೊಡ್ತೀರಿ, ಹೆಚ್ಚು ಕಡಿಮೆ ಮಾಡಿಕೊಡ್ತಾರಂತೆ. ಫೋನ್ ಖಾತ್ರಿನೂ ಕೊಡ್ತಾರಂತೆ.
ಖಾತ್ರಿನೂ ಕೊಡ್ತೀವಿ ರೀ.
ರೇಟ್ ಹೆಚ್ಚು ಕಡಿಮೆ ಆಗುತ್ತೆ ಅಂತ ನೋಡ್ರಿ. ಓಕೆ, 966 39 82 467.
ನಂಬರ್ 966 39 82 467 7.
ನಿಮ್ಮ ಹೆಸರು?
ಬುರ್ಹಾನ್ ಅಂತ.
ಪುರಾಣ ಅವರು.
ಹಲೋ ಚಿಲ್ಲಣ್ಣ.
ಶಿರಾಳಕೊಪ್ಪ ಅಲ್ರಿ?
ಹ್ಞೂ ರೀ ಸರ್.
ಶಿರಾಳಕೊಪ್ಪ. ಸೊ ವಿಚಾರಿಸ್ಬೋದು ನೋಡ್ರಿ. ಸೊ ಮೊದಲೇ ಹೇಳ್ದಂಗೆ ರೇಟು ಈ ರೇಟಿಗೆ ತುಂಬ ವ್ಯತ್ಯಾಸ ಇರುತ್ತೆ. ನೀವೇನಾದರೂ ಫೈನಲ್ ಆಗಿ ಮಾತುಕತೆ ಕುಂತ್ರೆ ಒಳ್ಳೆ ರೇಟಲ್ಲಿ ಮುಗಿತಾವು. ಸೊ ವಿಚಾರಿಸ್ಬೋದು. ಸೊ ಎಲ್ಲ ಒಳ್ಳೆ ಇದು ಕರುಗಳು ಅಂತ ಒಳ್ಳೆ ಇದ್ರದ ನೋಡ್ರಿ, ನೀಟಾಗಿದಾವಲ್ಲ. ಸೊ ಹೀಗದಾವು, ಹೆಚ್ಚು ಕಡಿಮೆ ಕೊಡ್ತಾರಂತೆ, ವಿಚಾರಿಸ್ಬೋದು ಪುರಾಣ ಅವ್ರಿಗೆ. ಸ್ವಾಮಿಯವರು ನೋಡ್ರಿ, ಎರಡಲ್ಲಿನೂ ಅಂತೀವು. ಏನಂತೀರಿ ವ್ಯಾಪಾರ ಇವಕ್ಕೆ?
1.25 ಸರ್.
1,20,000 ಎರಡಲ್ಲಿನು. ಕೊಡೋದ ನಾಲ್ಕಲ್ಲ.
ಹಳ್ಳಿಕಾರ್ ಹಳ್ಳಿ ನಾಲ್ಕಲ್ಲ ಸರ್. ಹಳ್ಳಿಕಾರ್ ಜಾತಿ ಬರ್ತದೆ.
ಹಳ್ಳಿಕಾರ್ ಜಾತಿ. ಹುಡಾಕೆಲ್ಲ ಖಾತ್ರಿ ಅದಾವ್ರಿ? ಹುಡಾಕ ಹುಡ ಗ್ಯಾರಂಟಿ, ಗ್ಯಾರಂಟಿನೇ ಇರ್ತಾವೆ ನೋಡ್ರಿ ಸ್ವಾಮಿಯವ್ರ ಹತ್ರ.
ಬಡ ಗ್ಯಾರಂಟಿ ರೀ. ಗ್ಯಾರಂಟಿನ ಕೊಡ್ತೇನೆ ನಾವು.
ಸೊ ಇದಾವು. ಎಷ್ಟು ಗೇಣು ಬೆಳಿತಾವ್ರಿ ಸ್ವಾಮಿಯವ್ರ ಇವನು?
ಏನು ಸರ?
ಎಷ್ಟು ಗೇಣಿ ಬೆಳಿತಾವೆ?
ಇವು ಒಂದು 6 ಗೇಣಿ ಮಟ್ಟ ಬೆಳಿಬೋದು ಸರ್.
6 ಗೇಣಿಯವರು ಬೆಳಿತಾವೆ. ಭಾರಿ ಅದ ನೋಡ್ರಿ. ಎಷ್ಟು ಮಂದಿ ಬಿಡಂಗಿದ್ರಿ ಲಾಸ್ಟ್?
6. ಇವು 1.10 ಬಂದು ಬಿಡ್ತಾವೆ.
1,10,000. 1.10 ಬಂದ್ರೆ ಬಿಡ್ತಾರ ನೋಡ್ರಿ. ಸೊ ವಿಚಾರಿಸ್ಬೋದು, ಸ್ವಾಮಿಯವ್ರ ನಂಬರ್ ಹಾಕಿರ್ತೀನಿ, ಇನ್ನೂ ಹೆಚ್ಚು ಕಡಿಮೆ ಕೊಡ್ತಾರಂತೆ.
1,000 ಹೆಚ್ಚು ಕಮ್ಮಿ ಕೊಡ್ತೇನೆ ಸರ್.
ಓಕೆ, ನಾಲ್ಕಲ್ಲ. ಏನು ವ್ಯಾಪಾರ ಇವಕ್ಕೆ?
ಇವು 98 ಹೇಳಿದ್ರಿ. 8.
98,000 ನಾಲ್ಕಲ್ಲಿನು. ಕೊಡೋದ್ರಿ
ಇವು 95 ಬಂದು ಕೊಡ್ತೇನೆ.
95,000 ಬಂದ್ರೆ ಬಿಡ್ತಾರಂತೆ ಸ್ವಾಮಿಯವರು.
ಎರಡು ಜೋಡಿ ಸ್ವಾಮ್ಯಾರ. ಹಾಂ ಹಾಂ, ಫೋನ್ ನಂಬರ್ ಅಂತ ಹೇಳ್ಬಿಡ್ರಿ.
97 41 46 58 55.
97 41 46 58 55. ಶೇಖಾಯಿ ಹಿರೇಮಠ ಅಲ್ರಿ?
ಸೆಕೆಂಡ್ ಹಿರೇಕೊಂಡ.
ಹಿರೇಕೊಂತಿ. ಯಾವ ತಾಲೂಕು ಬರುತ್ತೆ?
ತಾಲೂಕು ಹಿರೇಕೆರೆ.
ಹಿರೇಕೆರೆ, ಹಾವೇರಿ ಜಿಲ್ಲೆ. ಸೊ ಮನೆ ಹತ್ರನೂ ಬರ್ಬೋದು ನೋಡ್ರಿ ಸ್ವಾಮಿಯವ್ರನ್ನ. ಮಾರ್ಕೆಟ್ ಮನೆ ಹತ್ರ ಬಂದರೆ ಸಿಗ್ತಾವಂತೆ. ಸೊ ಇಲ್ಲಿ ಬೇರೆ ರೇಟಲ್ಲಿ ಬೇಕಾದ್ರೆ ಇನ್ನು ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ. ಸೊ ವಿಚಾರಿಸ್ಬೋದು. ಹಲಾಗನದವ್ರಿ?
ಅಲ್ಲಿ ಎರಡಲ್ಲಿ ನಾಲ್ಕಲ್ಲ.
ಎರಡಲ್ಲಿ ನಾಲ್ಕಲ್ಲ.
ಹ್ಞೂ, ಒಂದು 10 ಹೇಳಿದಣ.
ಏನು ವ್ಯಾಪಾರಕ್ಕೆ? 1,10,000.
ಹ್ಞೂ,
ಕೆಲ್ಸಕ್ಕೆ ರೂಢಿ ಆಗ್ಯಾವ್ರಿ?
ಏ ಕೆಲಸ ಚಲೋ ರೀ, ಗಾಡಿ ಬಸ್ಸಕ್ಕೆ
ಕೆಲ್ಸಕ್ಕೆ ಚಲೋ ಅದಾವ. ಹೌದಾ? ಎಷ್ಟು ಬಂದು ಬಿಡಂಗಿದ್ರಿ?
95 ಕೊಡೋದು.
95,000 ಬಂದ್ರೆ ಬಿಡ್ತಾರೆ ನೋಡಿ. ಕಾನಹಳ್ಳಿ ಜಯಣ್ಣವ್ರು ಇವು. ಜಯಣ್ಣವ್ರು ಎಷ್ಟು ಅದಾವ್ರಿ ಇವತ್ತು? ಎಷ್ಟು ಜೋಡಿದಾವು?
ನಾಲ್ಕು ಹಿಡಿದವ್ರಿ.
ಆರಾ? ಹಾಂ ಹಾಂ. ಹಲ ಏನದವ್ರಿ ಇವು?
ಅವು ಎರಡಲ್ಲ.
ಎರಡಲ್ಲ. ಎರಡಲ್ಲ.
ಯಾಕೆ ಅವರು ಒಂದು ಕೊಡಲ್ಲ.
ಏನಂತೀರ ವ್ಯಾಪಾರಕ್ಕೆ?
ಅವು ಒಂದು ಐದು ಹೇಳಿದಣ.
1,05,000.
ಹ್ಞೂ, ಎರಡು 90 ಬಂದು ಕೊಡ್ತಾರೆ.
ಕೆಲ್ಸಕ್ಕೆ ರೂಢಿ ಅದಾವ್ರಿ. ಎಷ್ಟು ಬಂದು ಬಿಡ್ತೀರಿ ಇವು? 90,000 ಬಂದು ಬಿಡ್ತೀರಿ. ಓಕೆ. ಯಾವ ಜಾತಿ ಅಂದ್ರೆ ಇವು?
ಅವು ಅಂದ್ರೆ ಹಳ್ಳಿ ಕಾರ್ ಟೈಪ್ ರೀ ಅವು.
ಹಳ್ಳಿಕಾರದಲ್ಲಿ ಸ್ವಲ್ಪ ಮಿಕ್ಸ್ ಬರುತ್ತಂತ. ಓಕೆ. ಹಾಂ, ಜನ ನಂಬರ್ ಹೇಳ್ರಿ ನಿಮ್ಮದು.
ನೋಡಿ ಕುಮಾರ್ 9900 2921 32.
9900 2921 32. Kanahalli ಜಯಣ್ಣವರು. ಸೊ ಎರಡಲ್ಲಿ ನಾಲ್ಕಲ್ಲಿ ಕರುಗಳು ಇದ್ದೇ ಇರ್ತಾವೆ ನೋಡ್ರಿ ಇವ್ರ ಹತ್ರ. ಸೊ ವಿಚಾರಿಸ್ಬೋದು. ರೇಟ್ ಬೇಕಾದ್ರೆ ಇನ್ನೂ ಹೆಚ್ಚು ಕಡಿಮೆ ಕೊಡ್ತಾರೆ.
ಮೊದಲು ಅವು ಮಾಡ್ಕೊಂಬೋರಿ.
ಹಲಾಗೇನದಾವ್ರಿ?
ನಾಲ್ಕಲ್ಲ ಆರು.
ನಾಲ್ಕಲ್ಲ ಆರಲ್ಲ. ಏನಂತೀರಿ ವ್ಯಾಪಾರ ಇವಕ್ಕೆ?
ಅವಕ್ಕೆ 1 ಲಕ್ಷ ರೀ.
1 ಲಕ್ಷ. ಕೊಡೋದ್ರಿ?
90, 95 ಬಂದು ಕೊಡೋದು.
90, 95,000 ಆದರೆ ಕೊಡ್ತಾರಂತೆ. ಬೇಕಾದ್ರೆ ಇನ್ನೂ ಹೆಚ್ಚು ಕಡಿಮೆ ಆದರೂ ನಿಮ್ಮ ಅವ್ರ ಮಧ್ಯೆ ಮಾತುಕತೆ ಹೆಂಗಿರುತ್ತೆ ಅದ್ರ ಮೇಲೆ ಇರುತ್ತೆ ವ್ಯಾಪಾರ. ನಾಲ್ಕು ನಾಲ್ಕಲ್ಲ. ಏನಂತೀರಿ ವ್ಯಾಪಾರ ಇವಕ್ಕೆ?
ಅಣ್ಣ,
ಏನಂತೀರಿ?
ಅವು ಒಂದು ಎಂಟು ಹೇಳಿದ್ವಿ ರೀ.
1.8. ನಾಲ್ಕು ನಾಲ್ಕಲ್ಲು.
ಹ್ಞೂ, 1 ಲಕ್ಷ ಬೇಡ, 1,000 ಹೆಚ್ಚು ಕಮ್ಮಿ 98.
ಕೊಡೋದ್ರಿ? 1 ಲಕ್ಷ ಹೆಚ್ಚು ಕಡಿಮೆ ಆಗುತ್ತೆ.
ಅಣ್ಣ, ಇವು ಎರಡಲ್ಲ ಇವು.
ಎರಡಲ್ಲ.
ಹ್ಞೂ,
ಏನಂತೀರಿ ವ್ಯಾಪಾರ ಇವಕ್ಕೆ?
95 ಹೇಳಿದ್ರಣ್ಣ.
95,000. ಕೊಡೋದ್ರಿ?
ಕೊಡ 90,000.
90,000 ಹೆಚ್ಚು ಕಡಿಮೆ ಆಗುತ್ತೆ. ಹಾಂ ಹಾಂ.
ಅವಲ್ಲ
ಅಲ್ಲ ಇವು ಅಲ್ಲಿ ಮಾಡಿಲ್ರಿ ಇವು?
ಅಲ್ಲ, ಈಗ ಎರಡಲ್ಲ ಮಾಡ್ತಾವ್ರೆ.
ಈಗ ಎರಡಲ್ಲ. ಏನಂತೀರಿ ವ್ಯಾಪಾರ ಇವಕ್ಕೆ?
ಲಕ್ಷ ಹೇಳಿದ್ರಣ್ಣ ಅವಕ್ಕೆ.
1 ಲಕ್ಷ. ಕೊಡೋದು?
88 ಬಂದು ಕೊಡೋದು.
88. ಹಾಂ, ಹೇಳ್ರಿ ನಂಬರ್ ಹೇಳಿ ಅವ್ರು.
96 63 85 68 04.
96 63 85 68 04. ಅವ್ರ ಹೆಸರು?
Shivakumar S H.
Shivakumar S S ಅವರು. ಇವು Shiralakoppa.
Shirakoppa.
ಮಾರ್ಕೆಟ್ ಡಲ್ ಐತೇನ್ರಿ ಇವತ್ತು?
ಡಲ್ ಸರ್ ಮಾರ್ಕೆಟ್.
ಹ್ಞೂ ಹ್ಞೂ
ಜನ ಅಷ್ಟಿಲ್ಲ.
ಹ್ಞೂ ಯಾವಾಗಿಂದ ಜೋರಾಗುತ್ತೆ ಅಂತೀರ?
ತೇರು ಭಾಳ ಅದಾವಲ್ಲ ರೀ ಈಗ.
ಅದೇ ಜಾತ್ರೆ ಎಲ್ಲ ಮುಗಿದ್ಮೇಲೆ ಇನ್ನೊಂದು ವಾರ ಹಿಂಗೆ ಹೆಚ್ಚು ಕಡಿಮೆ ಈ ತಿಂಗಳು ಹಿಂಗೆ.
ಇಲ್ಲ, ಇನ್ನೊಂದು ವಾರ ಹಿಂಗೆ.
ಇನ್ನೊಂದು ವಾರ ಆದ್ರೆ ಮುಗ್ದೇ ಹೋಯ್ತು ಈ ತಿಂಗಳು.
ಪ್ರತಿ
28 ದಿನ ಅಷ್ಟೇ ಈ ತಿಂಗಳು. ಈ ತಿಂಗಳು ಹಿಂಗೆ ಸೊ ಜನನೇ ಇಲ್ಲ.
ಹೌದು.
ಸೊ ಮುಂದಿನ ತಿಂಗಳು ಸ್ವಲ್ಪ ಜೋರಾಗಿರುತ್ತೆ ನೋಡ್ರಿ.
ಮುಂದಿನ ಜೋರಾಗತ್ತೆ ರೀ.
ಸ್ವಲ್ಪ ಜಾತ್ರೆ ಗೀತ್ರೆ ಇದಕ್ಕೋಸ್ಕರ ವ್ಯಾಪಾರ ರೇಟ್ ಕಡಿಮೆ ಇರ್ತೈತಿ ಎಲ್ಲ ಪ್ಯಾಟೆಲ್ ಹಂಗೆ.
ಹ್ಞೂ, ಅದೇ ಅದೇ ರೀ.
ಸೊ ಮುಂದಿನ ತಿಂಗಳು ಮತ್ತೆ ರೇಟ್ ಜಂಪ್ ಆಗ್ತಾವೆ ನೋಡ್ರಿ. ತೊಗೊಳೋರು ಸ್ವಲ್ಪ ಇವಾಗ ಪ್ಯಾಟೆ ಡಲ್ ಇದ್ದಾಗ ಬಂದು ತೊಗೊಂಡ್ರೆ ಸೊ ಹೆಚ್ಚು ಕಡಿಮೆ ರೇಟಲ್ಲಿ ಸಿಗ್ತಾವು. ಮುಂದಿನ ತಿಂಗಳು ಡಿಮ್ಯಾಂಡ್ ಆದರೆ ರೇಟ್ ಜಾಸ್ತಿ ಆಗ್ಬಿಡ್ತಾವೆ. ಎರಡಲ್ಲಿ ನಾಲ್ಕಲ್ಲ ರೀ?
ಎರಡು ನಾಲ್ಕು.
ಎರಡು ನಾಲ್ಕಲ್ಲ, ಎರಡು ನಾಲ್ಕಲ್ಲ.
ಎರಡು ನಾಲ್ಕು.
ರೈತರು ಭಾರಿ ಇದೆ ನೋಡ್ರಿ. ಹೇಳ್ತೀರಿ ವ್ಯಾಪಾರ ಇವಕ್ಕೆ? ವ್ಯಾಪಾರ ಏನು ಹೇಳ್ತೀರಿ ಯಜಮಾನ್ರಿ? ವ್ಯಾಪಾರ ಏನು ಹೇಳ್ತೀರಿ?
ಕೊಡ್ತಾರೆ ನೋಡ್ರಿ.
ಅಜ್ಜಾರ್ಗಿನ್ನೂ ಗೊತ್ತಾಗಲ್ಲ ಅನ್ಸುತ್ತೆ.
ವ್ಯಾಪಾರ ಹೇಳ.
ಹಾಂ, ನೀವು ಹೇಳ್ರಿ ಅವ್ರ ಬಗ್ಗೆ, ನೀವು ಹೇಳಿಬಿಡ್ರಿ.
1.68 ಹೇಳ್ರಿ.
1.68 ವ್ಯಾಪಾರ ಹೇಳ್ತಿದ್ದಾರೆ. ಎಷ್ಟು ಹಿಂದೆ ಮುಂದೆ ಬಿಡಂಗದಾರಂತೆ? ಎಷ್ಟು ಬಂದು ಬಿಡಂಗದಾರಂತೆ?
ನೀವು ಕೇಳ್ರಿ.
ಲಾಸ್ಟ್ 1.56 ಕೊಡ.
1,50,000. ಸೊ ಇನ್ನೂ ಹೆಚ್ಚು ಕಡಿಮೆ ಆಗ್ಬೋದು ನೋಡ್ರಿ ನಿಮ್ಮ ಅವ್ರ ಮಧ್ಯೆ ಮಾತಾಡಿದರೆ. ಫೋನ್ ನಂಬರ್ ಒಂದು ಹೇಳ್ಬಿಡ್ರಿ ಯಾರ್ದಾರ ಒಬ್ರದ್ದು ಫೋನ್ ನಂಬರ್ ಹೇಳ್ರಿ.
ಸರ. ಫೋನ್ ನಂಬರ್ ಅದ ಐತೆ ತಗೊಳ್ರಿ. ನಂದು ನಿನ್ನೆ ಕೊಟ್ಟದೆ.
ನಿನ್ನೆ ಹಾಕಿದ ಅದನ್ನ? ಹಾಂ, ಓಕೆ. ನಿನ್ನೆ ನೀವು ಹಾವೇರಿ ಪೇಟೆಲಿ ಸಿಕ್ಕಿದ್ರು.
36 ಐತಲ್ಲ, ಹಾವೇರಿ ಕೊಟ್ಟೆ.
ಸೊ ಅವ್ರ ನಂಬರ್ ಹಾಕಿರ್ತೀನಿ, ವಿಚಾರಿಸ್ಬೋದು.
ಯಾವ್ರಿ ನೀವು?
ಯಾವ್ರಂದ್ರಿ ಇವ್ರದ್ದು?
ಹಾಂ, ಬೂಜಾಳ ಅಂತ ಮಾಡಿ.
ಬೂದ್ಯಾಳ. ಹಾಂ, ಓಕೆ, ಹಿರೇ ಬೂದ್ಯಾಳ.
ಹಿರೇ ಬೂದ.
ಸೊ ಕರುಗಳು ಭಾರಿ ಇದೆ ನೋಡ್ರಿ. ಸೊ ವಿಚಾರಿಸ್ಬೋದು ರೈತರು.
ಅಲ್ಲಿ ಬಂದು ನಿಮ್ಮ ಊರಿಗೆ ಬಂದು ರೊಕ್ಕ ಕೇಳ್ತಾರ, ಅವ್ರು ರೊಕ್ಕ ಕೊಡೋರಿಗೆ.
ಭಾರಿ ಇದೆ ನೋಡ್ರಿ. ಹಲಾಗೇನದಾವ್ರಿ ಇವು?
ಕಡೆಯಲ್ಲ.
ಕಡೆಯಲ್ಲ. ಏನಂತೀರಿ ವ್ಯಾಪಾರಕ್ಕೆ?
85.
85. ಕೊಡಕ್ಕೆಲ್ಲ ಹೆಂಗದಾವ್ರಿ?
ಗ್ಯಾರಂಟಿ ಅದಾವ.
ಗ್ಯಾರಂಟಿ ಇದಾವ. ಎಷ್ಟು ಮಂದಿ ಬಿಡಂಗಿದ್ದೀರಿ?
75 ಬಂದು.
75. ಫೋನ್ ನಂಬರ್ ಹೇಳ್ರಿ ನಿಮ್ಮದು.
86 188 90 261.
86 188 90 261. ನಿಮ್ಮ ಹೆಸರು?
ರಜಾವುಲ್ಲ.
ಹಾಂ, ರಾಜಾವುಲ.
ರಜಾವುಲ್ಲ.
ಯಾವರು ಇವು? ಕಾಗನಲ್ಲಿ. ಓಕೆ, ಭಾರಿ ಅದ ನೋಡ್ರಿ.
ಹಾಂ, ಒಂದೇ ಒಂದೇ.
ಪ್ರವೀಣ್ ಅವರು ನೋಡ್ರಿ. ಹಲಾಗಿನದವ್ರು ಇವು?
ಎರಡಲ್ಲಿ ನಾಲ್ಕಲ್ಲ ಅದಾವ.
ಎರಡಲ್ಲಿ ನಾಲ್ಕಲ್ಲ. ಏನು ರೀ ವ್ಯಾಪಾರ ಇವಕ್ಕೆ?
1.30 ಹೇಳ್ತೇವೆ.
1,30,000. ಕೊಡೋದ್ರಿ? 1,05,000.
ಕೆಲಸಕ್ಕೆಲ್ಲ ಗಾತ್ರಿ ಅದಾವ.
ಕೆಲಸಕ್ಕೆಲ್ಲ ಖಾತ್ರಿ ಇದಾವಂತೆ. ಓಕೆ, ಏನು ಜೋಡಿದೆ ಪ್ರವೀಣ್ ಅವ್ರೆ?
ನಾಲ್ಕು ಜೋಡಿ ಅವು ಒಂದು ಜೋಡಿ.
ಹೌದಾ? ಹೊಲಾಗಿನದವ್ರಿ?
ಇವು ಎರಡು ಎರಡಲ್ಲ ಅದಾವ.
ಎರಡೆರಡಲ್ಲ. ಏನು ರೀ ವ್ಯಾಪಾರ ಇವಕ್ಕೆ?
ಇವಕ್ಕೆ 85
85,000. ಎರಡೆರಡಲ್ಲ. ಕೊಡೋದು?
75.
75,000 ಬಂದರೆ ಬಿಡ್ತಾರೆ. ಓಕೆ, ಇಲ್ಲ ಇಲ್ಲ. ಹಲಾಗಿನದವ್ರು ಇವು?
ಕಾಲ್ ಮಾಡಿಲ್ಲ.
ಹಲ್ ಮಾಡಿಲ್ಲ, ಹಲ್ ಮಾಡಿಲ್ಲ ನೋಡಿ ಕರುಗಳು. ಏನು ರೀ ವ್ಯಾಪಾರ ಇವಕ್ಕೆ?
95.
95,000. ಕೊಡೋದು?
85.
85,000 ಬಂದರೆ ಬಿಡ್ತಾರೆ. ಓಕೆ, ಕೆಲ್ಸಕ್ಕೆ ರೂಢಿ ಆಗಿರ್ತಾರೆ.
ಎರಡು ಕಡೆಗೆ ಕೇಳಕದ.
ಓಕೆ, ಎರಡು ಕಡೆನೂ ರೂಢಿ ಮಾಡಿರ್ತಾರೆ.
ಮನೆ ಹತ್ರ ಬಂದ್ರೆ ಹೂಡ್ ಗೀಡ್ ನೋಡ್ಕೊಂಡು ರೊಕ್ಕ ಕೊಡ್ಲಿ.
ಹೌದಾ? ಮನೆ ಹತ್ರ ಬಂದು ರೂಢಿ ಮಾಡಿ ಹಾಂ, ಅವು ಏನು ರೀ ವ್ಯಾಪಾರ?
ಅವನ್ ಜೋಡಿ. ಹಾಂ,
ಓಕೆ,
ಅವು 95,000.
95. ಹಲ್ಲಾಗ್ರಿ?
ಅಲ್ಲಾಗ ಎರಡಲ್ಲ.
ಎರಡಲ್ಲ. ಓಕೆ, ಫೈನಲ್ ಕೊಡೋದು?
85 ಬಂದು.
85. ಸೊ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ ಮಾತಾಡಿದ್ರೆ.
ಹಾಂ, ಹೆಚ್ಚು ಕಡಿಮೆ.
ಹಾಂ, ಏ ಜೋಡಿ ಅಂದ್ರಿ?
ನಾಲ್ಕು ಜೋಡಿ.
ಫೋನ್ ನಂಬರ್ ಹೇಳ್ಬಿಡ್ರಿ.
89 71 77 57 06.
89 71 77 57 06. ಪ್ರವೀಣ್. ಕಣಸೋಗಿ ಅಲ್ಲ ನಿಮ್ಮದು?
ಇಲ್ಲಿ ಕಣಸೋಗಿ, ಶಿಕಾರಿಪುರ ತಾಲೂಕು.
ಶಿಕಾರಿಪುರ ತಾಲೂಕು ಕಣಸೋಗಿ, ಶಿವಮೊಗ್ಗ ಜಿಲ್ಲೆ.
ಹಾಂ, ಶಿವಮೊಗ್ಗ.
ಶಿವಮೊಗ್ಗ ಜಿಲ್ಲೆ. ನಮಸ್ಕಾರ ರೀ.
ಹಾಂ, ನಮಸ್ಕಾರ.
ಸೊ ವಿಚಾರಿಸ್ಬೋದು ನೋಡ್ರಿ, ಎಲ್ಲ ಕರುಗಳೇ ತೊಗೊಂಬಂದಿರ್ತಾರೆ ಅವರು. ನೋಡ್ಬೋದು, ಕರುಗಳು ಬೇಕಂದರೆ ಹಾಸ್ಬಾಯಿ ಮಾರ್ಕೆಟಿಗೆ ಬರ್ಬೋದು, ಅಕ್ಕಿ ಹಾಲೂರು ಬರ್ಬೋದು, ಎಲ್ಲ ಕರುಗಳೇ ಇರ್ತಾರೆ ನೋಡ್ರಿ ಅಲ್ಲಿ.
ನೋಡ್ರಿ, ಅವನು ಪಾರ ಬರ್ಲಿ, ಅವನು ಪಾರ ಬರ್ಲಿ.
ಹಲ್ಲು ಮಾಡಿಲ್ಲ.
ಅಲ್ಲಿ ಮಾಡಿಲ್ರಿ ಸರ.
ಹಾಂ, ಭಾರಿ ಇದೆ ನೋಡ್ರಿ. ಸುರೇಶ್ ಅಣ್ಣರು ಹಲ್ಲು ಮಾಡ್ಲಿದ್ದ ಕರುಗಳು ತೊಗೊಂಬಂದಿರ್ತಾರೆ ತಿಮ್ಮನಕಟ್ಟಿ ಸುರೇಶ್ ಅಣ್ಣರು. ಏನು ಕಿಮ್ಮತ್ತು ಹೇಳ್ತೀರಿ ಸುರೇಶ್ ಅಣ್ಣಾರ?
78 ಹೇಳ್ತಾವ್ರಿ.
78.
ಹಾಂ, ಎಲ್ಲ ರೂಢ ಅದಾವ್ರಿ ಬೇಸೆ.
ಇವಾಗ ಏನು ಅಭ್ಯಾಸ ಮಾಡಿಸಿರ್ತೀರಾ? ರೂಢಿ ಅದಾವ, ಮನೇಲಿ ರೂಢಿ ಮಾಡಿಸಿರ್ತೀರಿ.
ಹಾಂ, ಮನೆ ರೂಢ ಮಾಡ್ತಾವ್ರಿ.
ಓಕೆ, ಎಷ್ಟು ಬಂದು ಬಿಡಂಗಿದ್ದೀರಿ ಕೊಡೋದು?
ಏನ್ರಿ 75 ಬಂದ್ರೆ ಬಿಡ್ತಾವ್ರಿ.
75,000 ಬಂದರೆ ಬಿಡ್ತಾರೆ. ಓಕೆ, ಹ್ಞೂ. ಎರಡೇ ಜೋಡಿ ಹಾಕೊಂಬಂದಿರಾ?
ಮೂರು ಜೋಡಿದ್ದು ಒಂದು ಜೋಡಿ ಕೊಟ್ಟಿವಿ.
ಒಂದು ಜೋಡಿ ಕೊಟ್ರಾ? ಓಕೆ. ಇವು ಹಲ್ಲಾಗ?
ಇವು ಎಲ್ಲ ಮಾಡಿಲ್ರಿ.
ಹಲ್ಲು ಮಾಡಿಲ್ಲ ಇವು. ಏನಂತೀರಿ ವ್ಯಾಪಾರ ಇವಕ್ಕೆ?
ಇವಕ್ಕ 71 ಹೇಳ್ತಾವ್ರಿ.
ಹಾಂ, 71,000. ಕೊಡೋದ್ರಿ?
ಕೊಡೋದು ಒಂದು 68 ಬಂದು ಕೊಡೋದ್ರಿ.
68,000 ಬಂದು ಬಿಡ್ತಾರೆ. ಸುರೇಶ್ ತಿಮ್ಮನಕಟ್ಟಿ ಅವರು. ಫೋನ್ ನಂಬರ್ ಒಂದು ಹೇಳ್ಬಿಡ್ರಿ.
9 88 0 76 73 85.
80 9 88 0 76 73 85. ಮನ್ಯಾಗಿದ್ದಾವ್ರಿ ಇನ್ನು?
ಮನೆ ಒಂದು ಜೋಡಿ ದೊಡ್ಡ ಹೋದವ್ರಿ.
ಮನ್ಯಾಗ ದೊಡ್ಡ ದೊಡ್ಡ ಕಡೆಯಲ್ಲಿನೋ?
ದೊಡ್ಡ ಹೋದವು. ಹಾಂ, ಕಡೆ ನಾಲ್ಕಲ್ಲ, ಒಳ್ಳೆ ಕರ ಅದಾವ.
ನಾಲ್ಕಲ್ಲಿನೋ? ಓಕೆ, ಕಡಲ್ಲಿ. ಹೌದೇನ್ರಿ? ಒಳ್ಳೆ ಕರದ ನೋಡ್ರಿ ಮನೇಲಿ ನಾಲ್ಕಲ್ಲಿನೂ. ಸೊ ವಿಚಾರಿಸ್ಬೋದು, ಬೇಕಾದ್ರೆ ಫೋಟೋ ಹಾಕಂದ್ರೆ ಹಾಕ್ತಾರೆ ವಿಡಿಯೋ ಗಿಡವನ್ನು. ಸೊ ಈಗಿದಾವು.